Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಶುಕ್ರವಾರ, ಆಷಾಢ ಶುಕ್ರವಾರ ಸ್ಟಾರ್ಟ್ ನೋಡ್ರಿ. ಶುಕ್ರವಾರದ ಪೂಜೆ ಲಾಗನ್ನು ಇವತ್ತು ಸ್ಟಾರ್ಟ್ ಮಾಡ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು, ಸಿಂಪಲ್ಲಾಗಿ ಮಾಡಿದ್ದೀನಿ ಪೂಜೆನ. ಈಗ ನವ್ಯಾಗ ಇನ್ನೂ ಏನೂ ತಿನ್ನಿಸಿದ್ದಿಲ್ಲ ಆಕಿಗೆ, ಪಾಪ ಎದ್ದುಬಿಟ್ಟು ಹಂಗೆ ಕೂತ್ಕೊಂಡಿದ್ಲು. ಇವಾಗ ಆಕಿಗೆ ನಾ ತಿನ್ನಿಸ್ಕೊಂತ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಪೂಜೆ ಮಾಡಿಬಿಟ್ಟೆ ಅವತ್ತು. ಇವಾಗ ನೋಡ್ಬೋದು, ನಾನು ಬೆಳಿಗ್ಗೆ ಚಪಾತಿ ಮಾಡಿದ್ದೆ. ಹಿಂದಿನ ದಿವಸ ರಾಜ್ಮಾ ಮಸಾಲ ಮಾಡಿದ್ನಲ್ಲ, ಅದು ಉಳಿದಿತ್ತು, ಹಾಗಾಗಿ ಜಾಸ್ತಿನೇ ಆಗಿತ್ತು ನೋಡಿರಿ ಅದು. ಹಾಗಾಗಿ ನಮಿತಾಗೂ ಕೂಡ ಬಾಕ್ಸಿಗೆ ಅನ್ನ ಕೊಟ್ಟು ಕಳಿಸಿದ್ದೆ. ಚಪಾತಿ ಬೆಳಿಗ್ಗೆ ಬಿಸಿ ಮಾಡಿದ್ದೆ. ಆಮೇಲೆ ನಮ್ಮ ಮನೆಯವ್ರಿಗೂ ಕೂಡ ಅದನ್ನೇ ಬಿಸಿ ಮಾಡಿ ಮತ್ತು ಬಿಸಿ ಚಪಾತಿ ಕೊಟ್ಟು ಕಳಿಸಿದ್ದೆ ಆ ರಾಜ್ಮಾ ಮಸಾಲ ಜೊತೆಗೆ. ಮತ್ತು ನನಗೆ ನವ್ಯಾಗನು ಕೂಡ ಅದೇ ಉಳಿದಿತ್ತು, ಅದನ್ನೇ ತಿಂತಾಯಿದ್ದೀವಿ ಈಗ. ನವ್ಯ ನೋಡಿರಿ ಒಟ್ಟು ಚಪಾತಿ ತಿಂತಾ ಇರಲಿಲ್ಲ. ಹಸುವು ಅಂದರೆ ಬೇಗ ತಿನ್ನಿಸಿದರೆ ಚಪಾತಿ ತಿನ್ನಂಗಿಲ್ಲ ಆಕಿ. ಹಸುವಾಗಿತ್ತೋ ಏನೋ ಎರಡು ಚಪಾತಿ ತಿಂದ್ಲು, ಒಂದೇ ಚಪಾತಿ ತಿಂತಿದ್ಲು. ಇಲ್ಲಾಂದ್ರೆ ಅವತ್ತು ಒಂದು ಸ್ವಲ್ಪ ಹತ್ತುವರೆ ಹತ್ತು ಮುಕ್ಕಾಲು ಆಗಿತ್ತು ಟೈಮು. ಇನ್ನು ಟೈಮ್ ಆಗುತ್ತಲ್ಲ, ಮತ್ತು ಪೂಜೆ ಮುಂದಕ್ಕೆ ಆಗಿಬಿಡುತ್ತೆ. ಈಗ ನೋಡಿರಿ ಆಕಿ ತಿನ್ನಿಸಿ ನಾನು ಸ್ನಾನ ಗೀನ ಮಾಡಿ ಪೂಜೆ ಮಾಡ್ಬೇಕಂದ್ರೆ ಹನ್ನೆರಡು ಗಂಟೆ ಆಗುತ್ತೆ. ಇನ್ನು ಹನ್ನೆರಡು ಗಂಟೆ ಮಟ್ಟ ನಾನು ಊಟ ಬಿಟ್ಟರೆ ಮತ್ತು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಬೇಗನೆ ಪೂಜೆ ಮಾಡ್ಕೊಂಬಿಟ್ರಾಯ್ತು, ಆಮೇಲೆ ತಿನ್ಕೊಂಡ್ರಾಯ್ತು ಬೇಗ ಅಂತಂದು ಆಕಿಗೆ ತಿನ್ನಿಸ್ಲಿಲ್ಲ, ನಾನು ತಿಂದಿದ್ದಿಲ್ಲ. ಮತ್ತು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿ ಈಗ ತಿನ್ಸಾಕತ್ತೀನಿ. ತಿನ್ನಾಕತ್ತಾಳ, ಎರಡು ಚಪಾತಿ ತಿಂದ್ಲು. ನನಗೂ ಕೂಡ ಖುಷಿ ಐತೆ ಆಕಿ ತಿಂದಿದ್ದು. ನೋಡ್ಬೋದು.
ನೋಡಿರಿ ಫ್ರೆಂಡ್ಸ್, ಈಗ ಮಕ್ಕೊಂಡು ಎದ್ಲು ನಾವೇ. ಆಕೆ ಮಕ್ಕೊಂಡಿದ್ಲು, ಹಂಗಾಗಿ ಏನೂ ಕೆಲಸ ಮಾಡಲ್ಲ, ಏನೂ ವೀಡಿಯೋನೂ ಮಾಡಲಿಲ್ಲ. ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ಗೆ ಹಾಕಿದ್ದೆ, ಅದು ನೆಟ್ವರ್ಕ್ ಫುಲ್ ಸ್ಲೋ, ಈಗ ಅಪ್ಲೋಡ್ ಆಗೈತಿ. ಈಗ ಅನ್ನ ಮಾಡಿದೆ, ಆಮೇಲೆ ಈಗ ನೋಡ್ಬೋದು ಮಜ್ಜಿಗೆ ಸಾಂಬಾರು ಮಾಡೀನಿ. ಘಾಟ ಇದ್ರದ್ದು ಒಗ್ಗರಣೆ ಕೊಟ್ಟೆನಲ್ಲ ಘಾಟ, ಮಜ್ಜಿಗೆ ಸಾಂಬಾರು ನೋಡ್ರಿ ಘಾಟ. ನಾವೇನಕ್ಕೆ ಅಮ್ಮಕಪ್ಪ ಬಿಸಿ ಬಿಸಿ ಅನ್ನ ಮಜ್ಜಿಗೆ ಸಾಂಬಾರು ಇವತ್ತು ಮಧ್ಯಾಹ್ನ ಊಟಕ್ಕೆ. ನಮಿತ ಬಂದು ಮಕ್ಕೊಂಡ, ಏನು ಕೆಲಸ ಮಾಡೋಕ್ಕಾಗಲ್ಲ ಆಕಿ ಮಕ್ಕೊಂಡ್ಲಂದ್ರೆ. ಹಂಗಾಗಿ ವಿಡಿಯೋ ಎಡಿಟ್ ಮಾಡ್ಕೊಂಡು ಅಪ್ಲೋಡಿಗೆ ಹಾಕ್ತಿರ್ತೀನಿ ನಾನು. ಆಕಿ ಮಕ್ಕೊಂಡಾಗ ಎರಡು ತಾಸು ಮಕ್ಕೊಂಡಾಳ ಇವತ್ತು. ಹನ್ನೆರಡಕ್ಕೆ ಮಕ್ಕೊಂಡಾಕ ಎರಡಕ್ಕಿದ್ದ.
ಈಗ ಆಕಿಗೆ ಹೊಟ್ಟೆ ಹಸ್ತೈತಿ, ಸ್ನಾನ ಮಾಡಿಸಿದೆ. ಎತ್ತು ಗುಟ್ಲನ ನೀರು ಕಾದಿದ್ದು ಮುಂಚೆನ ಹಾಕಿದ್ದೆ, ನಾನು ಮುಗಿದ ಗುಟ್ಲನ ಹಾಕಿ ಪೂಜೆ ಮಾಡಿದೆ. ಪೂಜೆ ಮಾಡಿದಾಗ ಆಫ್ ಮಾಡಿದೆ. ಮತ್ತು ಆಕಿಗೆ ನಿದ್ದೆ ಬಂದಿತ್ತು, ಹಾಗಾಗಿ ಆಕಿ ಮಕ್ಕೊಂಡು ಎದ್ದ ಮೇಲೆ ಮಾಡಿಸಿದ್ರೆ ಆತಂತ ಮಲಗಿಸಿದೆ. ಎರಡು ತಾಸು ಮಕ್ಕೊಂಡು ಎದ್ಲು. ಎದ್ದ ತಕ್ಷಣ ಸ್ನಾನ ಮಾಡಿಸಿ ಕುಂದ್ರಿಸಿದ್ನಿ. ಅನ್ನ ಸಾಂಬಾರು ಮಾಡಿದೆ. ಈಗ ಊಟಕ್ಕೆ ಬರ್ರಿ, ಈಕಿಗೆ ಊಟ ಮಾಡಿಸ್ತೀನಿ ನಾವಾಗ. ಫ್ರೆಂಡ್ಸ್ ನೋಡ್ರಿ, ಪಾತ್ರೆ ತೊಳೆದೆ, ಊಟ ಆಯಿತು. ಒಂದು ಸ್ವಲ್ಪ ಅನ್ನ ನಮಿತನ ಪಾಲಿಂದ ಅನ್ನ ಹಂಗೈತಿ, ಯಾಕಂದ್ರೆ ಆಕಿ ಮಕ್ಕೊಂಡಿದ್ಲು. ಮಳೆ ಬರಾಕತ್ತೈತಿ, ಗಾಳಿಗೆ ಎಲ್ಲಿ ಡೋರ್ ಬಡ್ಕೊಂತೈತೇನಂತ ಮಾಡ್ಕೊಂಡೆ, ಕಲ್ಲು ಇಟ್ಟಿವಲ್ಲೇ. ಊಟ ಮಾಡಿಸ್ಬಿಟ್ಟು ಎಲ್ಲ ಪಾತ್ರೆ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟು ನೋಡ್ಬೋದು. ರಾತ್ರಿಗೆ ಸಾಂಬಾರು ಐತಿ, ಮಜ್ಜಿಗೆ ಸಾರು, ನಮಿತನ ಪಾಲಿಂದ ಅನ್ನ ಐತಿ. ಆಕಿ ಈಗ ಅವ್ರ ಅಪ್ಪ ಬರಾಕತ್ತಾರ, ಆಕಿಗೆ ಇದು ಬೇಕಂತ ಪಾನಿಪುರಿ ಬೇಕಂದ್ಲು. ಹಾಗಾಗಿ ಫೋನ್ ಮಾಡಿದ್ಲು, ತೊಗೊಂಬ ಅಂತಂದು. ಬರಾಕತ್ತೀನಿ ಅಂದ್ರೆ ತೊಗೊಂಬರಾಕತ್ತಾರ ಅವರು. ಈಕಿ ನೋಡ್ರಿ ಹಿಂಗೆ ಮಾಡಾಕತ್ತಾಳ ಈಕಿ. ಎಲ್ಲ ಕೆಲಸ ಆಗೈತಿ. ಚಾ ಕಾಸ್ತಿ, ಚಾ ಕಾಸ್ಬೇಕೀಗ. ಆಕಿ ಮಕ್ಕೊಂಡಿದ್ಲಲ್ಲ, ಎದ್ಲು. ಎದ್ದು ಬಿಟ್ಟು ನಾನು ಎಲ್ಲ ಕೆಲಸ ಮಾಡಿ ಎಬ್ಸಿದೆ ಆಕಿನ. ಯಾಕಂದ್ರೆ ಬೆಳಿಗ್ಗೆ ಲಘು ಎದ್ದಿರ್ತಾಳ, ಮಕ್ಕೊಲೆ ಅಂತ ಬಿಟ್ಟಿರ್ತೀನಿ ಒಂದು ತಾಸು. ದೀಪ ಹಚ್ಚಕತ್ತಾಳ. ಎದ್ದು ಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು, ಶುಕ್ರವಾರ ನೋಡ್ರಿ ಇವತ್ತು. ಹಂಗಾಗಿ ವಾ ವಾ ಇದು ಗೊಂಬೆ ಹಿಂಗ ನೋಡ್ರಿ, ನನ್ನ ಹಿಂದಿಂದ ಹಿಂದಿಂದ ಅಡ್ಡಾಡಕತ್ತೈತಿ. ಡ್ರೆಸ್ ಹಾಕೊಂಡಿನಲ್ಲ, ಎಲ್ಲಾರ ಹೋಗ್ತೀನಿ ಏನಂತ ಹಾಕಿದ ನಾನು ಬಿಟ್ಟು ಆಗ ಹಿಂದಿಂದ ಬರ್ತಾಳೆ ಇವಾಗ.
ನಾ ಇಲ್ಲಿ ಜಸ್ಟ್ ಮಿಸ್ ಡೋರ್
ಬಡ್ಕೊಂತಿತ್ತ ಕಲ್ಲಿಡ ಹೊರಗ್ ಲೈಟ್ ಹಾಕು. ಪಡ್ದೆ ಎಳಿತೀನಿ ಕಿಟಕಿದು ಎಲ್ಲ ಕಾಣಿಸ್ತೈತಿ ಒಳಗಿಂದ. ಇವು ತೆಳ್ಳಗದಾವು, ತೆಳ್ಳಗದಾವ, ಹೊರಗೆಲ್ಲ ಕಾಣಿಸ್ತೈತಿ. ಇರ್ಲಿ ಪರವಾಗಿಲ್ಲ, ಹಾಲ್ನೇ ನಡೀತೈತಂತ ಬಿಟ್ಟಿನಿ. ವಾ ನಮಿತ ದೀಪ ಹಚ್ತಾಳ. ನಾನು ಮುಖ ತೊಳ್ಕೊಬೇಕು, ತಲೆ ಬಾಚ್ಕೊಂಡಿಲ್ಲ, ಬಾಚ್ಕೊಳಂಗಿಲ್ಲ, ನಾನು ಬಾಚ್ಕೊಂತೀನಿ. ಹಾ ಏನು ಏನು ಹೇಳ, ಏನು ಹೇಳ, ಇಲ್ಲಿ ಹೇಳ, ಏನು ಮಳಿ ಬರಾಕತ್ತೈತ್ಯಾ? ಮಳಿ ಹೌದವ, ಮಳಿ ಬರಾಕತ್ತೈತಿ.
ಅವರಪ್ಪ ಇನ್ನ ಬರ್ಲಿಲ್ಲ.
ಹ್ಮ್ ಹಾ ಮಳಿ ಬರಾಕತ್ತೈತ, ಮಳಿ ಬರ್ತೈತಿ. ಏನು ಮಳಿ ಬರಾಕುಂತೈತೇನ? ಹೌದವ, ಮಳಿ ಬರಾಕತ್ತೈತಿ ಹೊರಗ. ಹ್ಮ್ ಏನಮ್ಮ?
ಹೂವ ಒಂದ ಒಂದು
ಏಯ್ ಹೂವ ಬೆಳಿಗ್ಗೆ ಏರ್ಸಿನಿ ಬ್ಯಾಡ ಈಗ, ಹಂಗ ದೀಪ ದೀಪ ಹಚ್ಚಿ ಉದನ್ ಕಡ್ಡಿ ಹಚ್ಚು.
ಏರ್ಸೋದಲ್ಲ,
ಬೆಳಿಗ್ಗೆ ಎಲ್ಲ ಮಾಡಿ ಮುಗಿಸಿ ನಾನು. ಎದಕ್ಕದ ಹೂವ?
ನೀರು ಹಿಂಗ ಚಿಮ್ಸಿರ್ತ.
ಅಯ್ಯ
ನೀರು ಚಿಮ್ಕಿಸೋಕ ಸೇವಂತಿಗೆ ಹೂ ಭಾಳ ಕೊಡೋದಿಲ್ಲ ಈಗ, ರೋಸ್ ಹೂ ಭಾಳ ಕೊಡ್ತಾರ, ಸೇವಂತಿಗೆ ಹೂ ಕಡಿಮೆ ಕೊಡಕತ್ತಾರ. ನಮ್ಮದು ಹಲ್ಲಿನ ಟ್ರೀಟ್ಮೆಂಟ್ ಮುಗೀತು ನೋಡ್ರಿ ಫ್ರೆಂಡ್ಸ್. ಎಲ್ಲ ಟ್ಯಾಬ್ಲೆಟು ಟ್ರೀಟ್ಮೆಂಟು ಎಲ್ಲ ಸೇರಿಸಿ ಒಂದು ಎಂಟರಿಂದ ಒಂಬತ್ತು ಸಾವಿರ ಆಗಿರುತ್ತೆ ನೋಡ್ರಿ, ಅಷ್ಟು ಖರ್ಚಾತು. ಇವಾಗ ಹಲ್ಲಿನ ಪ್ರಾಬ್ಲಮ್ ಏನಿಲ್ಲ, ಈಚೆ ಕಡೆ ತಿನ್ಬೋದು. ದೀಪ ಹಚ್ಚಲಿ, ನಾನು ಮುಖ ತೊಳ್ಕೊಂಬಂದು ಕೈ ಮುಗಿತೀನಿ. ಚಾಕ್ ಇಡ್ಬೇಕು, ಹಾಲು ತೆಗೆದಿಡ್ತೀನಿ ಫ್ರಿಜ್ನಾಗ. ಬೆಳಿಗ್ಗೆ ಹಾಲು ಕಾಸ್ಲಿಲ್ಲ, ಒಂದು ಬಟ್ಲ ಹಾಲು ತೊಗೊಂಡು ಹಂಗೆ ಇನ್ನೊಂದು ಸ್ವಲ್ಪ ಇದ್ವಾ ಈಕಿ ಕುಡಿದು ಉಳ್ದಿದ್ವು, ಹಾಗಾಗಿ ಸ್ವಲ್ಪ ಕ ಚಾಕ್ ಅಂತಂದು ಒಂದು ಸ್ವಲ್ಪ ತಕ್ಕೊಂಡು ಹಂಗೆ ಚಾ ಕಾಸ್ಕೊಂಡಿದ್ದೆ. ಈಗ ಇದನ್ನ ಹೊರಗೆ ಇಡ್ತೀನಿ. ನಾ ಶನಿವಾರ ಇಬ್ರಿಗೆ ರಜಾ ಅವ್ರಿಗೆ. ನಮಿತಾಗ ಒಂದು ವಾ ಎರಡು ವಾರ ರಜೆ ಇದ್ರೆ ಎರಡು ವಾರ ರಜೆ ಇರಲ್ಲ, ಫುಲ್ ಡೇ ಇರ್ತೈತಿ. ಅದಕ್ಕೆ ನಾಳೆ ಮುಖ ನೋಡ್ರಿ ಒಂಥರ ದದಾರ ಆಗ್ಬಿಟ್ಟೈತಿ ನಂದು. ಅವ್ರಿಬ್ರಿಗೆ ರಜೆ ಅಲ್ಲ, ನಾಳೆ ಆರಾಮಾಗಿ ಎದ್ಬೋ ಎದ್ದೇಳ್ಬೋದು. ಆಮೇಲೆ ಡಿ ಮಾರ್ಟಿಗೂ ಹೋಗಬೇಕು, ಮಕ್ಕಳು ಕರ್ಕೊಂಡು ಹೋಗೋಣ ಅಂತೇಳೀನಿ. ಹೋದ್ರೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಈ ತಿಂಗಳು ಮಾಡಿಸ್ಬಿಡ್ರಿ ರಿಪೇರಿ ಅಂತಂದೆ. ಈ ತಿಂಗಳೂ ಆಗೋದಿಲ್ಲ ರಿಪೇರಿ ಮಾಡ್ಸೋಕೆ, ಯಾಕಂದ್ರೆ ಅವ್ರದ್ದು ಅದು ಗಾಡಿದೇನೋ ಏನೋ ಅಂದ್ರೆ ಅದು ಇನ್ಸೂರೆನ್ಸ್ ಕಟ್ಟಬೇಕು. ಆಮೇಲೆ ಇನ್ನೊಂದು ಏನೋ ಅಂದರು, ಮೇ ಯಾವ್ದೋ ಟೆಸ್ಟ್ ಅಂದರು, ಅದ್ರದ್ದು ಕೊಡ್ಬೇಕಂತ ರೊಕ್ಕನ. ಹಾಗಾಗಿ ಓ ಓ ನೋಡ್ರಿ ಅಲ್ಲಿದ್ದಕ್ಕೆ ಇಲ್ಲಿ ಓಡ್ ಹೋದ್ಲು ನೋಡು. ಏನಾಗೈತೆ ಇವತ್ತು ಒಟ್ಟು ಒಳಗೆ ಅಷ್ಟ ಹಚ್ಬಿಡು, ಯಾಕಂದ್ರೆ ಮಳೆ ಬರಾಕತ್ತೈತಿ ಹೊರಗೆ. ಹ್ಞೂ ಒಳಗೆ ಅಷ್ಟ ಹಚ್ಬಿಡು, ಹೊರಗೆ ಬೆಳಿಗ್ಗೆ ಒಳಗೆ ಅಷ್ಟ ಹಚ್ಚಿ ಆಡ್ಬೋದು ಕಡಿಮೆ. ಹ್ಞೂ ಮಳೆ ಜೋರು ಬರಾಕತ್ತೈತಿ. ಹ್ಞೂ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗೈತೆ ನೋಡ್ರಿ ಇವತ್ತು ಮಳೆ. ಅದ್ರ ಈ ಮಳೆಗೆ ಏನು ಮಾಡಕ್ ಮನಸ್ಸಾಗಲ್ಲ, ಬರೀ ಮಕ್ಕೋಬೇಕು ಅನ್ನಿಸ್ತದೆ.
ಇದು ಎಷ್ಟು? ಒಂದ್ ಹಾಕ್ಬೇಕಾ, ಎರಡ್ ಹಾಕ್ಬೇಕಾ?
ಅದೇನ್ ಬೇಡ, ನಾ ಬೆಳಿಗ್ಗೆ ಮಾಡೀನಿ ಎರಡು ಊದನ್ ಕಟ್ಟಿ.
ನಾ ಹಾಕೇ ಬಿಟ್ಟೆ.
ಏಯ್ ಬೀಳ್ತಿದೆ ಕಾಲಾಗ ಟೀಪ ಐತಿ ನೋಡಲ್ಲ.
ನಾ ಹಾಕೇ ಬಿಟ್ಟೆ.
ಹ್ಮ್ ಹಾಕು ಹಂಗೆ ಇಡು, ನಾಳೆ ಹಾಕಕ್ ಬರ್ತೈತಿ. ಹೆಂಗ್ ಮಾಡಕತ್ತಾಳ್ರಿ ಈಕಿ? ಏನ್ ಖುಷಿಗೆ ಮಾಡಕತ್ತಾಳೋ ಏನ್ ಮಳಿ ಬರಾಕತ್ತೈತಲ್ಲ ಅದಕ್ಕೆ ಹಂಗೆ ಮಾಡ್ತಾಳೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪ ಹರತಮೇ ಪಾಪಂ ಸಂಧ್ಯಾದಿ ದೀಪ ನಮೋಸ್ತುತೆ ಅನ್ಬೇಕು. ಏಯ್ ಕಾಲಾಗ ಹೋಗಿತ್ತಿಯಲ್ಲ ನೀನ ತುಳಿತೀನಿ ನೋಡು. ಆ ಕಡೆ ಮೂಲ್ಯಾಗ ಹೋಗಿಬೇಕು, ನಾ ಹೆಂಗೆ ಹೋಗಿತೀನಿ ನೋಡು ಆ ಕಡೆ. ಹ್ಮ್ ಹಚ್ಚಿದೇನ್ ದೀಪ?
ಅಮ್ಮ, ಎರಡು ಹಚ್ಚ.
ಹಾ ಎಡ ಹಚ್ಚು ಸಾಕು. ಏ ಎಲ್ಲ
ಬಾ ಸರಿ ಬಾ. ಹ್ಞೂ
ಗಟ್ಟಿ ಬರ್ತು.
ಬಾರ ಹಂಗೆ ಬೆಳಗ್ಗೆ ನಿಂಗೆ ಬಾರ್ಸಕ್ಕೆ ಬಂದ್ರೆ ಬಾರ್ಸು, ಬಲದಿಂದ ಎಡಕ್ಕೆ ಬೆಳಗ್ಬೇಕು.
ನೋಡಿ, ಹಿಂಗೆ ಹಿಡ್ಕೊಂಡು ನಿಂದಿರ್ಬೇಕು ಒಬ್ಬರು.
ಅಯ್ಯೋ ನಿಂತಿರೋದು ನೋಡ್ಲಿಂದ. ಅಬ್ಬ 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 ಅಬ್ಬ.
ನೋಡ್ರಿ ಫ್ರೆಂಡ್ಸ್, ನಾನು ಬಂದೀನಿ ಇವಾಗ ಕುಂಕುಮ ಹಚ್ಕೊಂಡು. ಈಕಿ ನಮ್ಮ ಮಾವ ಹಚ್ಕೊಳ್ಳಿಲ್ಲ, ಈಕೆ ಹಚ್ಕೊಂಡ್ಲು.
ನಾನು ಹಾಲಿಗೆ ಇಟ್ಟು ಮುಖ ತೊಳ್ಕೊಬೇಕು.
ಹ್ಮ್ ಹ್ಮ್ ಬರವೇ ಮಾತಾಡ್ಸು. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಮಾಡಬಾರ.
ನಾ ಹೋಗ್ಬಿಟ್ರ ಮತ್ತೆ
ಹಾಂ, ಹಾಯ್ ಕೊಳ್ಳೆ ಕೊಳ್ಳೆ.
ಬಿಟ್ಟು ಹೋಗ್ಬಿಡ್ತೀನಿ, ಅದಕ್ಕೆ ಆಕಿ ನನ್ನ ಹುಡುಕ್ತಾ. ಏ ಯಾಕಾನ
ಹಾಯ್ ಫ್ರೆಂಡ್ಸ್. ನೀನು ಹಾಯ್ ನೋಡ್ ಮತ್ತೀಗ. ಹಾಯ್ ಫ್ರೆಂಡ್ಸ್. ಹಾ, ಮಾಡ್ಬಿಟ್ಟೆವ ನೀನು. ನೋಡ್ರಿ ನೋಡ್ರಿ, ಕುಂಕುಮ ಹಚ್ಕೊಂಡಾಳ. ಹಾಲು ರೆಡಿ ಆಗಾಕತ್ತೈತಿ. ಇಲ್ಲಿ ಮಳಿ ಅಂದ್ರೆ ಮಳಿ, ಏನೋ ಕಾಣಿಸೋಲ್ದು ಸರಿಯಾಗಿ. ಇವಾಗ ಒಂಚೂರು ಅವನೇ ನೋಡ್ಬೇಕು ಎಷ್ಟು. ನಾನಾ ನಾನಾ ಪೂಜೆ ಮಾಡ್ಬೇಕಾದ್ರೆ ನಾನಾ ತೋರ್ಸ್ಕೊಂಡೆ ನೋಡ್ರಿ.
ಯಾವಾಗ ನೋಡಿದ್ರೆ ಹಿಂಗಲ್ಲ ನಿಮ್ಮ. ಹಾ, ಚಾ ಕುಡ್ತೀನಿ, ಚಾ ಕಿಟ್ಟು ಮುಖ ತೊಳ್ಕೊಂಡ್ ಬರ್ತೀನಿ.
ಏನ್ ಮಾಡ್ತಿ ಈಗ?
ನೋಡಿ ಕೂದಲ ಕೊಟ್ಕೊಂಡಿನಿ. ಬಡಿಸ್ಕೊಳೋದು ನೋವು ಮಾಡ್ಕೊಳೋದು, ಬಡಿಸ್ಕೊಳೋದು ನೋವು ಮಾಡ್ಕೊಳೋದು. ಹ್ಮ್
ನೋಡ್ರಿ ನೋಡ್ರಿ ಎಂತ ಕೆಲ್ಸನ.
ಕೈ ನಿಮ್ಮಪ್ಪ ಇಲ್ಲಿ ಬಂದು ಮತ್ತೆ ಸಿಕ್ಕಾಕೊಂಡ. ಕೃಷ್ಣಗಡನ ಆಫೀಸಿಂದ ಬಂದ ಕಡಿಮೆ ಆಗಿತ್ತಂತ. ಇರು, ಈಗ ಒಂದು ಹಾಕಿನಿ, ಇನ್ನೊಂದು ಮುಕ್ಕಾಲು ಹಾಕು. ಹ್ಞೂ ಸಾಕು ಸಾಕು ಸಾಕು. ಅಯ್ಯೋ ಹ್ಞೂ ಸಾಕು.
ನನ್ನ ನಾವೇನು ಮಾಡ್ತಾವ.
ಹ್ಞೂ
ಹ್ಞೂ ಒಂದು ಸ್ಪೂನಿನ ಮ್ಯಾಗ ಒಂದು ಸ್ವಲ್ಪ ಹಾಕು.
ಏನು ಸಕ್ಕರೆ?
ಹ್ಞೂ, ಸಕ್ರೆನಾ ಅದು?
ಹ್ಮ್
ಚಹಾ ಪುಡಿ ಹಾಕ್ಬೇಕಾಯ್ತು ಫಸ್ಟ್.
ಫಸ್ಟ್ ನಾಲ್ಕು ಸ್ಪೂನು.
ಹ್ಞೂ, ಚಹಾ ಪುಡಿ ಹಾಕ್ಬೇಕು ಫಸ್ಟು. ಬಾ ನಾವೇ. ಹ್ಞೂ, ನಾ ಹೋಗ್ತೀನಿ ನಾವೇ, ನೀ ಇಲ್ಲೇ ಇರು ತಂಗಿ ಜೊತೆಗೆ.
ಅಯ್ಯಮ್ಮ ಸುಮ್ಮನೆ
ಇಲ್ಲೇ ಇಲ್ಲೇ ಹೋಗಿ ಬರ್ತೀನಿ, ಇಲ್ಲೇ ಹೋಗಿ ಬರ್ತೀನಿ, ದವಾಖಾನಿಗೆ ಹೋಗಿ ಬರ್ತೀನಿ.
ಸುಮ್ಮನೆ.
ಆ ನಾವೇ ಕ್ಲಿನಿಕ್ಕಿಗೆ ಹೋಗಿ ಬರ್ಲಾ?
ನಾವೇ ಅದೆಲ್ಲ ಸುಳ್ಳು.
ಹಾಂ ನಾವೇ ನವಕ್ಕ.
ಒಂದೂವರೆ ಒಂದು ಸ್ಪೂನ್ ಹಾಕಿರ್ತೀನಿ.
ಹಾಂ ಹಾಂ, ನಮಗೆ ಈ ಥರ ಜಡಿನ ಹಾಕ್ತಿದ್ದಿಲ್ಲ ನಮ್ಮವ್ವ.
ಹ್ಮ್
ನನಗೆ ಈ ಥರ ಜಡಿ ಹಾಕೊಳಕ್ಕೆ ಇಷ್ಟ. ನಮ್ಮ ಸ್ಕೂ ಸ್ಕೂಲ್ನಾಗ ಎಲ್ಲರೂ ಹಿಂಗೆ ಹಾಕೊಂಬರ್ತಿದ್ರು.
ಹ್ಮ್ ಎಷ್ಟು ಈಗ?
ನಾನು ಕಲಿ ಏನು ಒಂದೂವರೆ ಹಾಕು. ನಾನು ಕಲಿಯೋ ಮಟನೇ ಈ ಥರ ಹಾಕ್ಕೊತಿದ್ದಿಲ್ಲ. ನಮ್ಮವ್ವ ಇಲ್ಲಿಗೆ ಏರಿಸಿ ಹಾಕಿಬಿಡ್ತಿದ್ಲು ಬೇಸ್ಯಾಗ.
ಹ್ಮ್ ಹ್ಮ್
ಅಯ್ಯ, ನಂಗೆ ಇಷ್ಟನೇ ಹಾಕಿದ್ದಿಲ್ಲ ಅದು. ನಾನು ಜಡಿ ಹಾಕ್ಕೊಳೋದು ಕಲ್ತು ನೋಡು, ಆವಾಗ ಈ ಥರ ಹಾಕ್ಕೊಂಡು ಹೋಕ್ಕಿದ್ದೆ.
ಹ್ಮ್
ಯವ್ವ, ಐಕ್ಯಾರ ಏನವ ಟುಣ್ಕು ಟುಣ್ಕು ಓಡಿ ಬಂದ್ಬಿಡ್ತಾಳ, ಓಡಿ ಬಂದ್ಬಿಡ್ತಾಳ, ಏನೋ ಢಗ್ ಅಂತ. ಕದ ಹಾಕೈತೇನಿಲ್ಲ, ಲಾಕ್ ಬನ್ನ ಬಂದನ ಮತ್ತೇನ ಆ ಕಿಟಕಿನ
ಇಲ್ಲ. ಹಾ
ಇಲ್ಲಾಂದ್ರೆ ಈ ಡೋರ್ ಬಡ್ಕೊಂತಿರ್ತೈತಿ ಇದು ಗಾಳಿಗೆ. ಹ್ಞೂ ಹ್ಞೂ, ನೀನು ಬಿಟ್ಬಿಟ್ಟು ಹೋಗ್ಬಿಟ್ಟು ಆ ಗೊಂಬೆ. ಹ್ಞೂ, ಗೊಂಬೆ ಇದು, ಇದು ಮುದ್ದು ಗೊಂಬೆ.
ಮಾ ಮಾ ತೋರ್ಸ್ಬಾರ್ದು. ಮಾ ಒಂದು ನಿಮಿಷ ತೋರ್ಸ್ಬೇಡಿ.
ಏನು
ಮ್ಯಾಗ ಒಂದು ಸ್ವಲ್ಪ ನೀರು ನೋಡಿ ಹೆಂಗಾಗತ್ತೆ.
ಹಾಲು ಹಾಕ್ಬೇಕು ಕುದ್ಮೇಲೆ. ಏನ ಇದ್ರಲ್ಲಿ ಒಂದೂವರೆ ಹಾಕು ಹಾಲು.
ಆಯಿತು,
ನಾ ಮುಖ ತೊಳ್ಕೊಂಬರ್ಲಾ?
ಓಕೆ.
ಹ್ಞೂ, ಇದು ಸಾಂಬಾರು ಆಗೆಲ್ಲ ಹೇಳಿದ್ನಲ್ಲ, ಮಜ್ಜಿಗೆ ಸಾರು.
ಏನ್ ಸಾಂಬಾರು?
ನಮ್ಮ ನಮ್ಮಿ ಹೂವ ಈಗ ಬಂದು ನೋಡು. ಅವಾಗಲೇ ತೆಗೆದ್ರ
ಅವನೇ ತಗದ್ದೆ. ಹ್ಞೂ, ನಾನು ನಾವು ನೋಡ್ಲಿಲ್ಲ. ಕಿವಿ ತೋರಿಸ್ಕೊಂಡೆ.
ತೋರ್ಸ್ಕೊಂಡ್ರೇನ? ಇಲ್ಲ, ಫುಲ್ ಪ್ಯಾಕ್.
ಬಟ್ ನಮ್ಮ ಪಾನಿಪುರಿ
ಹಾಂ,
ನಮ್ಮಪ್ಪ ನಮ್ಗೆ ಏನ್ ಕೇಳಿದ್ರು ತಂದು ಕೊಡ್ತಾರ.
ಹೌದವ, ಏನು ಕೇಳಿದ್ರು ತಂದು ಕೊಡ್ತಾರೆ ನಿಮ್ಮ ಅಪ್ಪ. ಯಾಕ? ಹಾಂ,
ಚೆನ್ನಾಗಿ ಓದ್ತೀನಿ.
ಚೆನ್ನಾಗಿ ಓದ್ತೀಯಾ? ಹ್ಞೂ. ಏನು ಏನದು?
ಘಮ ಘಮ ಅಂತೈತಿ.
ಹಾಂ, ಬಹುಶಃ ಇದೇ ಇರಬೇಕು ಜಿಲೇಬಿ,
ಆಹಾ ಹಾ ಬಂದು
ಬಿಸಿ ಬಿಸಿ ಜಿಲೇಬಿ. ಓ ಬರೋ ಬರೋ, ಅಯ್ಯೋಯ್ಯೋ ಅಟ್ಯಾಕ್ ಮಾಡಕತ್ತಾಳ ಈಕಿ. ಎಲ್ಲ ಏನದು?
ಪಾನಿ
ಹಾಂ, ಇದು ಮಸಾಲೆ ಪುರಿದು.
ನಾನು ಒಂದು ತಿಂತೀನಿ ಅಷ್ಟೇ.
ನಿಂದು ಗೋಲ್ಗಪ್ಪ ನೋಡ್ರಿ, ಎಷ್ಟೋ ಗುಣ ತೊಗೊಂಬಂದಾರ. ಹೂವ. ಹಾಂ, ನಾವೇ ಅಪ್ಪ ಬಂದ, ಅಪ್ಪ ಬಂದ, ಅಯ್ಯೋ ಅಪ್ಪ ಬಂದ. ಹಾಂ, ನಾವೇ.
ನಂದು ಬ್ಯಾಗ್ ಲಂಚ್ ಬ್ಯಾಗ್ ಹೋಗ್ಯಕ್ ಹಾಕ್ಬೇಕು, ಫುಲ್ ಗಲೀಜಾಗೈತಿ.
ಹ್ಞೂ, ಒಗ್ಯಾಕ ಹಾಕ್ ನೋಡು.
ನಂಗೂ
ಒಂಚೂರು ತೋಸ್ಕೊಂಡಿಲ್ಲ ನೋಡು,
ಏನು ಇಲ್ಲ ಇಲ್ಲ.
ಒಂಚೂರು ತೋಸ್ಕೊಂಡಿಲ್ಲ ಜರ್ಕಿನ್ ಇರೋದ್ಕ, ಹೌದಿಲ್ಲ? ಅಯ್ಯ ಅಯ್ಯ ಅಯ್ಯೋ, ಕಾಲಾಗ ಚೇರ್ ಐತಿ.
ಹಾ ಹಾ
ನಾವ್ ಕುಂತ್ಕೊಂಬಂದ್
ಜೋರಲ್ಲ ಮಳಿ, ಆ ಕಡೆನೂ ಜೋರ್ ಇತ್ತನ?
ಅಲ್ಲಿಂದ ಹಿಂಗಾಗಿತ್ತು ನೋಡು.
ಹಾಂ, ಓ ಓ ಓ ಖುಷಿ.
ಹ್ಮ್.
ಕದ ಹಾಕ್ಬಿಡ್ರಿ, ಮ್ಯಾಟ್ ತೊಯ್ತೈತಿ ನೋಡಲ್ಲಿ, ನೀರು ಒಳ ಸಿಡಿತಾವ.
ಎಷ್ಟು? ಒಂದೂವರೆ ನಾಲು.
ಹಾಂ, ಕುದಿ ಹಿಡಿತಾ ಇಷ್ಟು ಲಗು?
ಹಾ, ಜೋರು.
ಅಲ್ಲಿ ನಮ್ಮಿ ತನ್ನ ಕೈ ಕೊಡು.
ಪ್ಯಾಕಿಂಗ್
ಪಾಕೆಟ್ ಮನಿ ಎಲ್ಲ ಮುಖ ತೊಳೆದು ದೀಪ ಹಚ್ಚಿ ಎಲ್ಲ ದೇವ್ರ ಮುಂದಿಡು.
ಅದ ಇಡ್ತೀನಿ.
ಹ್ಞೂ ಹ್ಞೂ ಈಗ ತೊಕೊಂಬಂದ್ರನ ಬಾಡ್ಗಿ ಬಾಡ್ಗಿ ದುಡ್ಡು ಫಸ್ಟ್ ಬಾಡ್ಗೆ ಕೊಡಲ್ಲ, ಇವತ್ತು ಶುಕ್ರವಾರ ಅಲ್ಲ, ಹಂಗಾಗಿ ನಾಳೆ ಬೆಳಿಗ್ಗೆ ಕೊಡ್ತೀವಿ ಅಂತ ಹೇಳಿದ್ವಿ. ಈಗ ಪೂಜೆ ಮಾಡ್ಯಾಲ, ದೇವ್ರ ಮುಂದೆ ಇಡಬೇಕು. ಒಂದು ಕಲ್ಲು ಉಪ್ಪು ತರ್ಬೇಕಾಗಿತ್ತು
ಹಾ, ಈ ಮಳೆ ಕಲ್ಲು ಉಪ್ಪು ಹೋಗ್ತಿರ್ತೀನಿ.
ಅಂಗಡ್ಯಾಗ.
ಅದ ಅಂಗಡ್ಯಾಗ ಅಲ್ಲಿ ಪಾನಿಪುರಿ ತಗೊಳ್ಳಿಲ್ಲ ಅಂತಂದ್ರೆ ನಾನು ಸೀದಾ ಮನೆಗೆ ಬಂದಿದ್ದಂದ್ರೆ.
ಅಲ್ಲ ರೀ, ಹೌದಪ್ಪ, ಆಕಿ ಉಶ್ ಅಂತ ಅವಳು.
ಇಲ್ಲೇ ನಮ್ಮ ಅಪ್ಪಂಗೆ ಇನ್ನೊಂದ್ ಸ್ವಲ್ಪ ಸಂಬಳ ಜಾಸ್ತಿ ಬರ್ಲಿ ದೇವರ. ನಮ್ಮ ಮನೆಗೆ ಏನು ಸಾಕಲ್ಲ, ಸಾಕಾಗಲ್ಲ.
ನಿಮ್ಮ ಅಪ್ಪನ ಪೇಮೆಂಟ್ ಜಾಸ್ತಿ ಆಕತ್ತಿ, ಐದಾರು ವರ್ಷ ಆತು.
ಆಗುತ್ತೆ ಬೇಡ್ಕೊಂಡೆ ನೋಡು.
ಎಲ್ಲಾರ್ದು ಜಾಸ್ತಿ ಆದ್ರೆ.
ಹೋದ್ ಸತೆ ಏನೋ ಬೇಡ್ಕೊಂಡಂತ ಆಯ್ತು, ಹಿಂಗ ರೊಕ್ಕ ಇಟ್ಟಿದ್ದಕ್ಕ.
ಹಾಂ ಹಾಂ
ಆ ಈ ಸತಿ ರೊಕ್ಕ ಇಟ್ಟು ಬೇಡ್ಕೊಂಡಿನಿ, ಆಗುತ್ತೆ ನೋಡ್ಕೊ.
ಹೌದಾ? ಹ್ಞೂ, ಆಗಿಲ್ಲ ಬಿಡ. ಫ್ರೆಂಡ್ಸ್, ತಿನ್ನಾಕತ್ತೀವಿ ಈಗ. ನಮ್ಮದು ಮಸಾಲೆ ಪುರಿ, ಆಕಿಗೆ ಇದು ಗೋಲ್ಗಪ್ಪ, ಜಾಸ್ತಿ ಗೋಲ್ಗಪ್ಪ.
ಗೋಲ್ಗಪ್ಪ.
ಕೈ ತೆಗಿ.
ಹಾ ಹಾ ಮಳಿ ಜೋರೈತಿ ಹೊರಗ, ಹಂಗಾಗಿ ನಮಿತ ಹೇಳಿದ ಗುಟ್ಲೆ ತಗೊಂಬಂದಾರ ನೋಡ್ರಿ. ಮಜ್ಜಿಗೆ ಸಾರು ಮಾಡೀನಿ. ಊಟ ಯಾರಿಗೆ ಬೇಕು ಅವ್ರಿಗೊಂದು ಸ್ವಲ್ಪ ಅನ್ನ ಮಾಡಿ ಇಟ್ಟು ಬಿಡೋದು ಅಷ್ಟೇ. ಬೆಳಿಗ್ಗೆ ಚಪಾತಿ
ಒಂದು ಇದು ತಂದ್ಕೊಡ ಬೌಲ್, ಇದು ಉಳ್ಕ ಕೊಡು, ಹಿಂಗಂದ್ರೆ ಸಾಂಗ್ ಹೋಗ್ತೈತಿ.
ವಯಸ್ಸಿಗೆ ಕೊಟ್ರೆ ಟೈಮ್ ಹಿಡಿತೈತಿ.
ಹಾಂ ಹೊಡಿ ನಮ್ಮೆ.
ಚೆನ್ನಾಗೈತಿ. ಈ ಬಟಾಣಿ ಕಾಳು ನೋಡಕ್ಕಾಗಲ್ಲ, ಆ ಪರಿ ಹಾಕ್ಯಾರ.
ಹಾಂ ಹೊಡಿ.
ಹ್ಮ್ ಹೊಡಿ, ನಿಂಗ್ ತಿನ್ಸಲ್ಲ. ಹ್ಮ್
ನಮ್ಮ ನವಕ
ಹ್ಮ್ ಸೂಪರ್.
ನವ್ಯ ಹೆಂಗೈತಿ? ಸೂಪರಾ?
ಹ್ಮ್ ಹ್ಮ್ ಇವ್ವ ನಮಿತಾ ಸ್ಟಾರ್ಟ್.
ಎನಿಸಿಡ್ಬೇಕಾಗಿತ್ತು.
ನಾನು ಒಂದು ಪ್ಲೇಟು ಅಂತಂದು.
ಹ್ಮ್.